ಅಯ್ಯೋ ಶಿವ, ಏನಿವತ್ತು ಯಾರು ಕೂಲಿಗೆ ಕರಿನಿಲ್ವಲ್ಲ? ಯಾರು ಕೂಲಿಗೆ ಕರೆದ್ರೆ ಹೋಗಿ ಬರ್ಬೋದಾಗಿತ್ತು, ಯಾರು ಕರಿನಿಲ್ವಲ್ಲ? ನಾನು ಏನು ಮಾಡಣೆ? ಹೆಂಗಾದ್ರೂ ಮಾಡಿ ನಾವು ಎಲ್ಲರ ತಿರ್ಗಿ ಚೆನ್ನಾಗಿರ್ಬೇಕು ಅಂತೀವಿ, ಆದ್ರೆ ಆಯ್ತಾನೇ ಇಲ್ಲ. ಈ ಕುಡ್ಕಂಡಂಗೆ ಕಟ್ಕೊಂಡು ನನ್ನ ಕೈಯಲ್ಲಿ ಏನು ಮಾಡ್ಲಪ್ಪ ನಾನು? ಮನೆ ನೋಡಿದ್ರೆ ಹಂದಿ ಗೂಡಾದಂಗೆ ಆಗದೆ, ಬಟ್ಟೆ ಎಲ್ಲ ಇಲ್ಲಿಲ್ಲೇ ಹಾಕೋದು. ಶಿವ ದೇವ್ರೇ, ಯಾರು ಒಬ್ರಾರು ಬಂದು ಕೂಲಿಗೆ ಕರೆದ್ರೆ ಎಷ್ಟು ಚೆನ್ನಾಗಿರ್ತದೆ. ಯಾರು ಕರಿನೇ ಒಲ್ರಲ್ಲ. ನಾನು ಯಾರನ್ನಾರು ಕೇಳ್ಕೊ ಹೋಗೋಣ ಕೂಲಿನ? ಈ ಕುಡುಕ್ ಕಂಡ ಎತ್ತ ಹೋಯ್ತೋ ಏನೋ, ಎಂಥ ವಯಸ್ಸಾದವನು ಕಟ್ಬಿಟ್ರಪ್ಪ ನನ್ನ. ಛೇ.
ಸರಾಯಿ ಸೀಸೆಯಲ್ಲಿ ಚಂದ್ರನ ದೇವಿ ಕಾಣುವಳು, ಶುಭಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು.
ಇದಕ್ಕೆ ಬಂದಿರೋ ರೋಗ ನೋಡವ, ಕುಡ್ಕಂಡು ಹೆಂಗೆ ತೇಲಾಡ್ಕ ಬರ್ತಾ ಇದ್ದು. ಮನೆ ಬಗ್ಗೆ ಏನಾದ್ರು ಒಂಚೂರು ಜ್ಞಾನ ಮನ ಇದ್ದ ಈ ಮುದೇವಿಗೆ? ಥೂ, ಇವನ್ ಬಾಯಿಗೆ ಮಣ್ಣಾಕ.
ಏಯ್, ಏನೇ ಮಾಡ್ತಿದ್ಯಾ? ಯಾಕೆ ಇವತ್ತಿನ್ನೂ ಕೂಲಿಗೆ ಹೋಗಿಲ್ಲ? ಎದ್ದು ಹೋಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಕುಳ್ ಮಾಡುರೆ, ನಿನ್ಗೆ ಗೊಂಬೆ ಕೆತ್ಸುರೆ, ನಿನ್ಗೆ ಹಾವು ಕಡೀರೆ ನನ್ನ ಹಟ್ಟಿ ಮಗನೇ, ನಿನಗೇನು ಬಂದಿರೋದು ಮೊಲ್ಲಗ್ರ? ಇಷ್ಟೊತ್ತಿಗೆ ಕುಡ್ಕ ಬಂದಿದೆಯಲ್ಲ, ನಿನಗೆ ಮಾನ ಮರ್ಯಾದೆ ಇದ್ದ ಲೋಪರ್ ನನ್ನ ಮಗನೇ. ನಿನಗೆ ಮನೇಲಿ ಒಂದು ಅಕ್ಕಿ ಇಲ್ಲ ಬ್ಯಾಳೆ ಇಲ್ಲ ಅನ್ನೋ ಚಿಂತೆ ಇದ್ದ ಬೇವರ್ಸಿ ನಿನಗೆ ಆ ವೈದ ಎತ್ತಾಗೋಯ್ತೋ ಏನೋ ಎತ್ತೋ ಅದು ಗೊತ್ತಿಲ್ಲ. ಅದು ನಿನ್ನಂಗೆ ಕಲ್ತದೆ ಆಟವ. ಬರಲಿ, ಮಾಡ್ತೀನಿ ಅದಕ್ಕೂ. ನಿನಗೇನಲ್ಲ ಬಂದಿರೋದು ಕೆಲ್ಸಕ್ಕೆ ಹೋಗಿ ದುಡ್ಡು ತಂದು ಹಾಕೋಕೆ? ಬೇವರ್ಸಿ, ನನ್ನೇ ಸಾಯಿಸ್ತೀಯಲ್ಲೋ ಮುಂಡೆ ಮಗನೇ.
ಏಯ್, ಜಾಸ್ತಿ ಮಾತಾಡಿದ್ರೆ ನಿನ್ನವ್ವನ್ ಕೆಳಕ್ಕೆ ಹಾಕೊಂಡು ತುಳಿದು ಬಿಡ್ತೀನಿ. ಬೇವರ್ಸಿ, ಹೋಗೆ ಕೆಲ್ಸಕ್ಕೆ ಲೋಪರ್ ಮುಂಡೆ.
ನಿನ್ನಂಥ ಗಂಡನ್ ಕಟ್ಕೊಂಡ್ಮೇಲೆ ಇನ್ನೇನಿದ್ದು ನನ್ನ ಬಾಳಲ್ಲಿ? ಹೋಗಿ ಸಾಯ್ತೀನಿ, ಹೋಗಿ ಸಾಯಿ, ಒಳಗಡೆ ಹೋಗಿ ಬಿತ್ಕೋ, ಅಲ್ಲಿ ಇಲ್ಲಿ ಹೋಗ್ಬೇಡ ಪುನಃ. ಏ.
ಗೊತ್ತಾಯ್ತು, ಮುಚ್ಕೊಂಡು ಹೋಗೆಲೇ ಹೋಗೆ. ನನಗೂ ಗೊತ್ತೈತೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಂತೆ ನಾನು. ಹೋಗೆ. ಏಯ್ ಗೂಬೆ ಮಕ್ತೋಳೆ, ಜರಿಕೋಳೆ, ಜಾಗ ಬಿಡೆ ಒಳಗಡೆ ಹೋಗೋಕ್ಕೆ.
ಹೋಗು, ಹೋಗಿ ಸಾಯಿ ಒಳಗಡೆ.
ಅಪ್ಪ ದೇವ್ರೆ, ನಾ ಏನು ತಪ್ಪು ಮಾಡಿದೆ ಅಂತ ನನಗಿಂತ ಗಂಡ ಕೊಟ್ಟಪ್ಪ? ನಂದು ಏನು ತಪ್ಪಿದ್ದಪ್ಪ? ನಂದು ಏನು ಕರ್ಮನಪ್ಪ ಇದು? ಇಂಥ ಕುಡುಕ ಗಂಡ ಕಟ್ಕಂತು ನಾನಿನ್ನೂ ಎಷ್ಟು ದಿನ ಹೋಗ್ಬೇಕೋ ಏನೋ. ಅಯ್ಯೋ ಕರ್ಮ ದೇವ್ರೇ, ನನ್ನ ಕಾಪಾಡಪ್ಪ ಸ್ವಾಮಿ. ಇವ್ರ ಜೊತೆಗೆ ಹೆಂಗಪ್ಪ ಬಾಳೋದು? ಕಾಪಾಡು, ಕಾಪಾಡಪ್ಪ. ಅಯ್ಯೋ, ಈ ಸಣ್ಣ ಯಾರಿಗಾರು ಕೆಲ್ಸಕ್ಕೆ ಒಪ್ಕೊಂಡಿದ್ದಾಳೋ ಇಲ್ವೋ? ಒಂದು ಮಾತು ಕೇಳುದು ಕೇಳುವ. ನಮ್ಮ ಹೊಲ್ದಲ್ಲಿ ಕಳೆ ಕೀಳೋದದೇ, ಬಂದಳೋ ಏನೋ ಗೊತ್ತಿಲ್ವಲ್ಲ, ಕೇಳಿ ನೋಡ್ತೀನಿ ತಡಿ. ಮೀ ಸಣ್ಣಿ, ನಮ್ಮ ಹೊಲ್ದಲ್ಲಿ ಕೆಲಸದೇ, ಬಂದಿಯಮ್ಮಿ ಇವತ್ತು? ಸ್ವಲ್ಪ ಕಳೆ ಕೀಳೋದಿತ್ತು, ಬಂದಿಯಾ ಏನು ಬೇರೆಯವ್ರಿಗೆ ಒಪ್ಕೊಂಡಿದೀಯ ಹೆಂಗಮ್ಮಿ? ಅಯ್ಯೋ ಅಕ್ಕ, ಬತ್ತೀನಿ ಕನಕ. ನಿಂಗಕ್ಕ, ಬತ್ತೀನಿ. ನಾನು ಅನ್ಕೋತಿದ್ದೆ ಯಾಕೆ ಇವತ್ತು ಯಾರು ಕರೆನೇ ಇಲ್ವಲ್ಲ ಅಂತ. ಹೆಂಗೋ ದೇವ್ರು ಬಂದಂಗೆ ಬಂದೆ ಕಣಕ್ಕ. ಎಷ್ಟೊತ್ತಿಗೆ ಬರ್ನಕ್ಕ? ಬತ್ತೀನಿ ಹೇಳು. ಈಗ ಟೈಮ್ ಬಂದು ಕರೆಕ್ಟಾಗಿ 9 ಗಂಟೆ ಆಗೋದು. ಇಷ್ಟೊತ್ತಿಗೆ ಹೋಗ್ಬೇಕಾಗಿತ್ತು ಕಮ್ಮಿ. ಒಂದು 10 ಗಂಟೆ ಅಷ್ಟೊತ್ತಿಗಾರು ಬಂದ್ಬಿಡು. ಹಿಟ್ಟು ಸೊಪ್ಪು ಮಾಡ್ಕೊಂತಿದ್ಯಾ ಹೆಂಗೆ? ಮಾಡ್ಕೊ, ಬುತ್ತಿ ಕಟ್ಕೊ ಬಂದ್ಬಿಡಮ್ಮಿ, ಹೊಂಟೋಮ. ಟೈಮ್ ಆಗದೆ. ಒಂದು ಆಳು ಕಮ್ಮಿ ಬಿದ್ದಿತ್ತು, ಅದಕ್ಕೆ ಕರ್ಕೋಗು ಯಾರು. ಹಂಗೂ ನಾನು ಡೌಟ್ ಮೇಲೆ ಬಂದು, ಯಾರು ಹೇಳಿದಾರೋ ಅಥವಾ ಏನೋ ಎತ್ತೋ ಅಂತ ಅಂದ್ಬಿಟ್ಟು. ಸದ್ಯ ಯಾರು ಹೇಳಲಿಲ್ಲ ಅಂದಿಯಲ್ಲ, ಬಾ ಹೋಗುಮ, ಟೈಮ್ ಆಗೋಗದೆ. ಒಂದು 10 ಗಂಟೆ ಅಷ್ಟೊತ್ತಿಗಾರು ಬಾ ಬುತ್ತಿ ಕತ್ಕೊಂಡು. ಎಲ್ಲ ಅಡುಗೆ ಮಾಡಿ ಇಟ್ಟೋನಿ ಕನಕ, ಏನಿಲ್ಲ, ಕಟ್ಕೊಂಡು ಎತ್ಕೆ ಬರ್ತೀನಿ. ನಿನ್ನ ಮುಂದಕ್ಕೆ ಹೋಗಕ್ಕ, ಹಿಂದೆ ನಾ ಬಂದ್ಬಿಡ್ತೀನಿ ಕಣ. ನಾನಿವತ್ತು ಏನಪ್ಪ ಮಾಡೋದು, ಯಾರು ಕರೀನಿಲ್ವಲ್ಲಪ್ಪ ಅಂತ ಅನ್ಕೋತಿದ್ದಿ ಕನಕ. ಹೆಂಗೋ ನಡಿಯಕ್ಕ ಬರ್ತೀನಿ, ಇಂಚರಿನೇ ಬರ್ತೀನಿ ನಡಿಯಕ್ಕ. ಬಾ ಮತ್ತೆ, ಮರಿಬೇಡ ಆಯ್ತಾ? ಏ ಇಲ್ಲ ಕಣ, ಹೋಗಕ್ಕ, ಹಿಂದೆನೆ ಬರ್ತೀನಿ ಹೋಗು. ನಾನು ಯಾಕೆ ಮರ್ತ್ಬಿಟ್ಟನು? ನಾನು ಕೆಲ್ಸಕ್ಕೆ ಅಲ್ವಾ, ಯಾರು ಕರೀತಾರೆ ಅಂತ ಕಾಯ್ಕೊ ಕೂತ್ಕೋದು. ಬರ್ತೀನಿ ಹೋಗೋ, ಹಿಂದೆನೆ ಬರ್ತೀನಿ ನಡಿ. ಅಪ್ಪ, ಇವತ್ತು ಹೆಂಗೋ ಒಂದು ಕೂಲಿ ಸಿಕ್ತು, ಹೋಗಿದ್ದು ಬರ್ತೀನಿ. ಮನೇಲಿ ಬ್ಯಾಳ ಮುಗ್ದೋಗದೆ, ತಗೊಬಂದು ಇಟ್ಕೊತೀನಿ. ಇನ್ನೇನು ಮಾಡೋದು? ನನ್ನಂಥ ಗಂಡ ಇನ್ಯಾರಿಗೂ ಸಿಗೋದು ಬೇಡ, ಇನ್ಯಾರಿಗೂ ನನ್ನಂಥ ಕಷ್ಟ ಬರೋದು ಬೇಡ. ನೋಡ್ರಪ್ಪ, ಇಲ್ಲಿ ಯಾರು ಹಿಂಗೆಲ್ಲ ಕುಡ್ಕೊಬಂದು ಹಿಂಗೆಲ್ಲ ಮಾಡ್ತಾರೆ ಅಂತ ಅನ್ಕಕ್ಕೆ ಹೋಗ್ಬೇಡ್ರಿ. ಒಂದು ಕುಡುಕ್ ಗಂಡಂಗೆ ಕಟ್ಕೊಂಡು ಹೆಂಡ್ತಿ ಜೀವನ ಎಷ್ಟು ಕಷ್ಟವಾಗಿರುತ್ತೆ, ಒಂದೊತ್ತು ಊಟಕ್ಕೆ ಒಂದು ಕೂಲಿಗೋಸ್ಕರ ಎಷ್ಟು ಕಷ್ಟಪಟ್ಟು ಕಾಯ್ತಾಳೆ ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋ ಮಾಡಿ ತೋರ್ಸೋನಿ. ಇದು ಪಾರ್ಟ್ 2, ಪಾರ್ಟ್ 1 ಈ ಥರ ಮಾಡ್ಕೊ ಹೋಗ್ಬೋದು. ಕತೆ ಎಳೆದ್ರೆ ಎಳಿಬೋದು, ಆದರೆ ಸಣ್ಣ ಸಣ್ಣದೇ ಮಾಡಿ ಮಾಡಿ ಬಿಟ್ಟು ಸಬ್ಸ್ಕ್ರೈಬರ್ಗಳೆಲ್ಲ ಜಾಸ್ತಿ ನೀವು ನನಗೆ ಸಪೋರ್ಟ್ ಮಾಡಿದ್ಮೇಲೆ ಆಮೇಲೆ ಪಾರ್ಟ್ 1, ಪಾರ್ಟ್ 2 ಬಿಟ್ಕೊಂತ ಹೋಯ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡ್ಕೊಳ್ರಪ್ಪ. ನಾನಿನ್ನು ಹೋಗಿದ್ದು ಬರ್ತೀನಿ ಆಯಿತಾ? ಕಮೆಂಟ್ ಮಾಡಿರಿ ಹೆಂಗಿತ್ತು ಅಂತ, ಕುಡುಕ ಗಂಡನ ಹೆಂಡತಿ ಜೀವನ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ.